ಆ ಒಂದು ಸ್ಥಾನದಲ್ಲಿ ಬೇರೆ ನಾಯಕರ ಕೊರತೆ ಏನಾದರೂ ಕಾಡ್ತಾ ಇದೆಯಾ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ?
ಕೊರತೆ ಅಂತೂ ಕಾಣ್ತಾ ಇದ್ದೇವೆ ನಾವು. ಅದರ ಬಗ್ಗೆ ನಾನು ಓಪನ್ ಆಗಿ, ಅದು ಪಕ್ಷದ ವಿಷಯ, ನಾನು ಹೊರಗಡೆ ಏನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಪಕ್ಷದ ವತಿಯಿಂದ ಯಾವ ಜವಾಬ್ದಾರಿಯನ್ನು ಕೊಟ್ಟರೂ ನಾನು ನಿಭಾಯಿಸಲಿಕ್ಕೆ ಸಿದ್ಧಳಿದ್ದೇನೆ. ಹಾಗೂ ನಮ್ಮ
ಡಿಸ್ಟ್ರಿಕ್ಟ್ನ ಮುಖಂಡರಾಗಲಿ.
ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಇವತ್ತು ನಮ್ಮ ಜೊತೆ ಇದ್ದಾರೆ ತಾಲೂಕು ಮಹಿಳಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷೆಯಾಗಿದ್ದುಕೊಂಡು ಆಗಿದ್ದ ಅಲ್ಲದೆ ಸಾಮಾಜಿಕ ಸೇವೆಗಳಲ್ಲಿ, ಸಾಮಾಜಿಕ ಅನೇಕ ರೀತಿಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರಸ್ತುತ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನ ಅಲಂಕರಿಸಿರುವಂತಹ, ಅಷ್ಟೇ ಅಲ್ಲದೆ ಆ ಒಂದು ಸ್ಥಾನವನ್ನು ನಿಭಾಯಿಸ್ತಿರುವಂತಹ ಅನಿತಾ ಡಿಸೋಜಾ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡೋದಾದ್ರೆ ಏನ್ ಹೇಳ್ತೀರಾ?
ನಾನು ಅನಿತಾ ಡಿಸೋಜಾ, ಬೆಳ್ಮನ್ನ, ಪ್ರಸ್ತುತ ಬೆಳ್ಮನ್ನಲ್ಲಿ ನಾನು ವಾಸವಾಗಿದ್ದೇನೆ. ನಾನು ಈಗ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೇನೆ.
ಈ ಒಂದು ಹುದ್ದೆಗೆ ಆಯ್ಕೆಯಾಗಿರೋದು ಎಷ್ಟು ಸಂತೋಷ ಇದೆ? ಮತ್ತು ಇನ್ನೊಂದು ಕೇಳೋದಾದ್ರೆ, ಈಗ ನೀವು ನಿಭಾಯಿಸ್ತಿರುವಂತಹ ಈ ಒಂದು ಹುದ್ದೆ ಅನಿರೀಕ್ಷಿತವಾಗಿ ನಿಮ್ಗೆ ದಕ್ಕಿದ್ದ ಅಥವಾ ನಿರೀಕ್ಷೆ ಏನಾದ್ರೂ ಇತ್ತಾ ಅಂತ?
ನನಗೆ ಇಲ್ಲ, ಅನಿರೀಕ್ಷಿತವಾಗಿ ದಕ್ಕಿದ್ದು. ಜವಾಬ್ದಾರಿಗಳು ತುಂಬ ಇದೆ, ಅದು ಯಾವ ರೀತಿ ನಿಭಾಯಿಸಬೇಕು ಹೇಳೋದು ನಾವು ಯೋಚನೆ ಮಾಡಬೇಕಾದ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ.
ಈ ಸ್ಥಾನ ಸಿಗ್ಲಿಕ್ಕೆ ಸ್ಥಳೀಯ ಕಾಂಗ್ರೆಸ್ ನಾಯಕರ ರೆಕಮೆಂಡೇಶನ್ ಏನಾದರೂ ಇತ್ತಾ ಅಥವಾ ನಿಮ್ಮ ಒಂದು ಸ್ವಪ್ರಯತ್ನದಿಂದ ನೀವು ಸಂಪಾದನೆ ಮಾಡಿ ದಕ್ಕಿರುವಂತಹದ ಅಂತ?
ನಾಯಕರುಗಳ ರೆಕಮೆಂಡೇಶನ್ ಇದೆಯಾ ಇಲ್ವಾ ನನಗೆ ಹೇಳಲಿಕ್ಕೆ ಸ್ವಲ್ಪ ಕಷ್ಟ. ಅಂದರೆ ಪ್ರತಿಯೊಬ್ಬರು ನನಗೆ ಹಾಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಲೆಟ್ರಲ್ಲಿ ನಾನು ಯಾರಲ್ಲಿ ಇದು ರೆಕಮೆಂಡೇಶನ್ ಕೇಳಿರಲಿಲ್ಲ. ಮತ್ತು ನಾನು ಮಹಿಳಾ ಕಾಂಗ್ರೆಸ್ಸಿಗೆ ನಮಗೆ ಸದಸ್ಯತ್ವ ಅಭಿಯಾನ ಹಾಗೆ ಶುರು ಮಾಡಿದರು. ಅದರಲ್ಲಿ ನಾನು ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೇನೆ. ಅದರಿಂದ ನನ್ನನ್ನೊಂದು ರೆಕಗ್ನೈಸ್ ಮಾಡಿದ್ದಾರೆ, ಸ್ಟೇಟ್ ಅಥವಾ ಸೆಂಟ್ರಲ್ ಎರಡು ಕಡೆಯಿಂದ ನನ್ನನ್ನು ರೆಕಗ್ನೈಸ್ ಮಾಡಿದ್ದಾರೆ. ಮತ್ತು ಅಲ್ಲಿ ಕರೆದು ನನ್ನನ್ನು ಅಭಿನಂದನೆ ಸಲ್ಲಿಸಿದರು. ಇದರಲ್ಲಿ ಸಹ ನನಗೆ ಸಿಕ್ಕಿರ್ಬೋದು. ಮತ್ತು ನಾನು 3 ವರ್ಷ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆಯಾಗಿ ಸುಮಾರು ಕಾರ್ಯಚಟುವಟಿಕೆಗಳನ್ನು ಮಾಡಿದ್ದೇನೆ. ಮತ್ತು ನಾನು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಿರ್ಬೋದು, ಯಾವುದರಿಂದ ಎಲ್ಲ ರೆಕಮೆಂಡ್ ಮಾಡಿದ್ದಾರೆ ನನ್ನನ್ನು ಅಂತ ನನಗೆ ಗೊತ್ತಿಲ್ಲ. ಆದರೂ ಇದೊಂದು ಹುದ್ದೆ ಸಿಕ್ಕಿದ್ದು ನನಗೆ ತುಂಬ ಖುಷಿಯ ವಿಚಾರ.
ಓಕೆ, ಇದರ ಜೊತೆಗೆ ರಾಜಕೀಯ ಜೀವನದ ಜೊತೆ ಜೊತೆಗೆ ಸಾಮಾಜಿಕವಾಗಿ ಅನೇಕ ರೀತಿಯ ಸೇವೆಯನ್ನು ಮಾಡುವವರು ಅನಿತಾ ಡಿಸೋಜಾ ಅನ್ನುವಂಥ ಒಂದು ಹೆಸರಿದೆ ನಿಮಗೆ.
ಹೌದು,
ಸೊ ನಿಮ್ಮ ಒಂದು ಕಾರ್ಯಚಟುವಟಿಕೆಯ ಬಗ್ಗೆ ಅಥವಾ ಸಾಮಾಜಿಕ ಸೇವೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ?
ನಾನು ಜಾಸ್ತಿಯಾಗಿ ಬೆಳ್ಮನ್ನಿಂದ ಕಾರ್ಕಳ ರಸ್ತೆಯಲ್ಲಿ ಓಡಾಡ್ತಾ ಇರುವಾಗ ನನಗೆ ಜಾಸ್ತಿಯಾಗಿ ಸೇವೆ ಮಾಡಲಿಕ್ಕೆ ಸಿಕ್ಕಿದ್ದು ಆಕ್ಸಿಡೆಂಟ್ ಆದಾಗ ಪ್ರಥಮ ಚಿಕಿತ್ಸೆ ಕೊಡುವುದಾಗಲಿ, ಆಸ್ಪತ್ರೆಗೆ ಕೊಂಡೋಗುವುದಾಗಲಿ, ಅಂಥ ವಿಷಯದಲ್ಲಿ ನಾನು ಜಾಸ್ತಿಯಾಗಿ ನನ್ನ ಸೇವೆಯನ್ನು ಕೊಟ್ಟಿದ್ದೇನೆ. ಮತ್ತು ನಾನು ಕೊರೋನಾ ಟೈಮಲ್ಲಿ ನನ್ನ ಸೇವೆಯನ್ನು ಸಲ್ಲಿಸಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ನಾನೊಬ್ಬಳಲ್ಲ, ನಮ್ಮದೊಂದು ಟೀಮ್ ಆಗಿ ನಾವು ಬೆಳ್ಮನ್ನವರು ಸಹಾಯ ಮಾಡಿದೆ. ಮತ್ತು ಪ್ರತಿಯೊಂದು ಹೆಜ್ಜೆಯಲ್ಲಿ ನಾನು ಇಷ್ಟರವರೆಗೆ ಬೂತ್ ಮಟ್ಟದಿಂದ ತಾಲೂಕು ಮಟ್ಟ, ಪಂಚಾಯತ್ ಆಗಲಿ, ತಾಲೂಕು ಮಟ್ಟದಲ್ಲಿ ಆಗಲಿ, ಈಗ ರಾಜ್ಯ ಮಟ್ಟಕ್ಕೆ ಹೋಗಲಿಕ್ಕೂ ನಂದು ಪ್ರತಿಯೊಂದು ನನ್ನ ಗ್ರಾಮಸ್ಥರ ಸಹಕಾರ ನನಗೆ ಇದೆ. ಹಾಗೂ ಸ್ಪೆಷಲ್ ನಾನು thanks ಹೇಳಬೇಕು ನನ್ನ ಮನೆಯವರಿಗೆ, ನನ್ನ ಕುಟುಂಬ ವರ್ಗದವರಿಗೆ, ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನನಗೆ ಪ್ರತಿಯೊಂದು ರೀತಿಯಲ್ಲಿ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರಿಂದ ನಾನು ಇಷ್ಟು ರಾಜ್ಯ ಮಟ್ಟಕ್ಕೆ ಇವತ್ತು ಹೋಗಲಿಕ್ಕೆ ಸಹಾಯ ಆಯ್ತು ಅಂತ ಹೇಳ್ಬೋದು.
ಓಕೆ, ರಾಷ್ಟ್ರೀಯ ಪಕ್ಷವಾಗಿರುವಂತಹ ಕಾಂಗ್ರೆಸ್ನ ಪ್ರತಿಯೊಂದು ನೀತಿ ಸಂಹಿತೆಗಳನ್ನ ಅಚ್ಚುಕಟ್ಟಾಗಿ ಪಾಲಿಸ್ಕೊಂಡು ಬಂದಿರುವವರು ನೀವು. ಅಷ್ಟೇ ಅಲ್ಲದೆ ವಿವಿಧ ರೀತಿಯ ಕಾರ್ಯಚಟುವಟಿಕೆಗಳಲ್ಲಿ ಅಥವಾ ವಿವಿಧ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಿದವರು ನೀವು. ಪ್ರಸ್ತುತ ಹೇಳೋದಾದ್ರೆ ಪಕ್ಷದ ಕಾರ್ಯಚಟುವಟಿಕೆಗಳು ಯಾವ ಥರ ಇದೆ ಮತ್ತು ಯಾವೆಲ್ಲ ಕಾರ್ಯಗಳು ಸಾಗ್ತಾ ಇದೆ ಅಂತ?
ಈಗ ನಾಳೆ ದಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಇದೆ. ಹಾಗೂ ನೆಕ್ಸ್ಟ್ ಡಿಸೆಂಬರ್ ಜನವರಿಯಲ್ಲಿ ಪಂಚಾಯತ್ ಚುನಾವಣೆಗಳು ನಮ್ಮ ಎದುರಿದೆ. ಅದಕ್ಕೆ ಬೇಕಾದ ಕಾರ್ಯಚಟುವಟಿಕೆಗಳು ನಮ್ಮಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಓಕೆ, ಕಾರ್ಕಳದ ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನೆ ಬಗ್ಗೆ ಹೇಳೋದಾದ್ರೆ?
ಕಾರ್ಕಳದಲ್ಲಿ ನಾವು ಗೋಪಾಲ್ ಭಂಡಾರಿ ಅವರನ್ನು ತುಂಬ ಮಿಸ್ ಮಾಡ್ತಾ ಇದ್ದೇವೆ. ಯಾಕೆ ಅವರು ನಮಗೊಂದು ದಾರಿದೀಪ ಆಗಿದ್ದವರು. ಹಾಗೆ ಈಗ ನಮ್ಮ ಮುಖಂಡರಿದ್ದಾರೆ ಉದಯ್ ಕುಮಾರ್ ಶೆಟ್ಟರವರು, ಹಾಗೆ ಬ್ಲಾಕಿನ ಅಧ್ಯಕ್ಷ ಸುಬೋಧ್ ರಾವ್ ಅವರು ಒಳ್ಳೆ ರೀತಿಯ ಸಂಘಟನೆಯನ್ನು ಅವರು ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತಲ್ಲಿ ನಮಗೊಂದು ಅವಕಾಶಗಳು, ಹೆಚ್ಚಿನ ಅವಕಾಶಗಳನ್ನು ನಾವು ಆಶಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.
ಈಗಷ್ಟೇ ಹೇಳಿದ್ರಿ ಗೋಪಾಲ್ ಭಂಡಾರಿ ಅವರನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೇವೆ ಅಂತ. ಆ ಒಂದು ಸ್ಥಾನದಲ್ಲಿ ಬೇರೆ ನಾಯಕರ ಕೊರತೆ ಏನಾದರೂ ಕಾಡ್ತಾ ಇದೆಯಾ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ?
ಕೊರತೆ ಅಂತೂ ಕಾಣ್ತಾ ಇದ್ದೇವೆ ನಾವು, ಅದೊಂದು ಕನ್ಫರ್ಮ್. ಯಾಕೆ ಅವರಂಥದ್ದು ಒಂದು ಮುಖಂಡರು ನಮಗೆ ಸಿಗ್ಲಿಕ್ಕಿಲ್ಲ.
ಓಕೆ, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷೆ ಆಗಿರುವಾಗ, ಮಹಿಳಾ ಇದರದ್ದು ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಾಗ ನಿಮಗೆ ಮಾಹಿತಿಯನ್ನು ನೀಡದೆ ಆ ಒಂದು ಸ್ಥಾನದಿಂದ ತೆರವುಗೊಳಿಸಿದ್ರು ಅನ್ನೋದರ ಒಂದು ವಿಚಾರದ ಬಗ್ಗೆ ನಿಮಗೆ ಅಸಮಾಧಾನ ಇತ್ತು ಅಂತ ಕೆಲವು ಆತ್ಮೀಯರು ಮಾತಾಡಿದ್ದಾರೆ. ಸೊ ಅದರ ಬಗ್ಗೆ ರಿಯಾಕ್ಷನ್ ಕೊಡೋದಾದ್ರೆ ಏನು ಹೇಳ್ತೀರಾ?
ಅದರ ಬಗ್ಗೆ ನಾನು ಓಪನ್ ಆಗಿ, ಅದು ಪಕ್ಷದ ವಿಷಯ, ನಾನು ಹೊರಗಡೆ ಏನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ.
ನಿಮ್ಮ ಅಭಿಪ್ರಾಯ?
ಮತ್ತು ನಂದು 3 ವರ್ಷ ಅವಧಿ ಮುಗಿದಿತ್ತು, ನಾವು ಬೇರೆಯವರನ್ನು ಹುಡುಕ್ತಾ ಇದ್ದೆವು. ಆ ಟೈಮಿಗೆ ನಮಗೊಂದು ಸೂಟೇಬಲ್ ಕ್ಯಾಂಡಿಡೇಟ್ ಇದ್ದರು, ಅದೇನೋ ಸ್ವಲ್ಪ ನಮ್ಮ ನಮ್ಮೊಳಗಡೆ ಕನ್ಫ್ಯೂಷನ್ ಆಯಿತು ಅಂತ ಅಷ್ಟೇ ಹೇಳ್ಬೋದು. ಇನ್ನು ಬೇರೆ ನನಗೆ ಮಾಹಿತಿ ಅಂದರೆ ನಾವು ಚೇಂಜ್ ಮಾಡೋದು ನನಗೆ ಮಾಹಿತಿ ಇತ್ತು.
ಓಕೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದೆ. ಅದೇ ರೀತಿ ಆಶ್ವಾಸನೆ ನೀಡಿತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಮತ್ತು ಅದನ್ನು ಅನುಷ್ಠಾನ ಕೂಡ ಮಾಡಿದೆ. ಕಾಂಗ್ರೆಸ್ ಪಕ್ಷ ರಾಜಕೀಯಕ್ಕೆ ಬರುವಾಗ ಇದ್ದಂತಹ ಸ್ಪಿರಿಟ್ ಈಗ ಕೂಡ ಇದೆ ಅಂತ ನಿಮ್ಗೆ ಅನಿಸ್ತಿದ್ಯಾ? ಆ ಬಗ್ಗೆ ಹೇಳೋದಾದ್ರೆ?
ಇದೆ. ಯಾಕೆ ಗೊತ್ತಾ, ಗ್ಯಾರಂಟಿ ಅನುದಾನಗಳು ಯಾರಿಗೆಲ್ಲ ರೀಚ್ ಆಗಬೇಕು ಅದು ಆಗಿದೆ, ಮತ್ತು ಯಾರಿಗೆಲ್ಲ ರೀಚ್ ಆಗಲಿಲ್ಲ ಅಂತ ನಾವು ಆ ಲಿಸ್ಟ್ ತೆಗಿತಾ ಇದ್ದೇವೆ. ಮತ್ತು ಪರ್ಸನಲ್ ಆಗಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಾವು ಪ್ರತಿಯೊಬ್ಬರಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದೇವೆ. ನಿಮಗೆ ಸಿಕ್ಕಿದ ಗ್ಯಾರಂಟಿಗಳು ಅದರ ಬಗ್ಗೆ ನಾವು ಸರ್ವೆ ಮಾಡ್ತಾ ಇದ್ದೇವೆ. 95% ಜನರಿಗೆ ಇದು ಗ್ಯಾರಂಟಿಗಳು ರೀಚ್ ಆಗಿದೆ ಹೇಳೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಮತ್ತು ಸರ್ಕಾರದ ವಿಷಯ ಅದು ಮೊದಲಿದ್ದು ಹುಮ್ಮಸ್ಸಿಲ್ಲ ಅದು ಇದು ಅಂತ ಗಾಸಿಪ್ಗಳು ಆಗ್ತಾ ಇರ್ತದೆ, ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಈಗ ಪ್ರಸ್ತುತ ನೀವು ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಹುದ್ದೆಯನ್ನು ಅಲಂಕರಿಸಿದ್ದೀರಿ ಮತ್ತು ಚಟುವಟಿಕೆಗಳಲ್ಲಿ ಕೂಡ ತೊಡಗಿಕೊಂಡಿದ್ದೀರಿ. ನಿಮ್ಮ ರಾಜಕೀಯ ಜೀವನದಲ್ಲಿ ಮುಂದಿನ ನಿಲುವೇನು ಮೇಡಮ್? ಏನಾದರೂ ಒಂದು ಭವಿಷ್ಯದಲ್ಲಿ ಉನ್ನತವಾದಂತಹ ಕನಸು ಏನಾದರೂ ಇದೆಯಾ? ಯಾವ ಥರ ಅಂತ?
ಕನಸುಗಳು ನಾವು ಕಾಣುವುದು ಸ್ವಾಭಾವಿಕ, ಅದು ಈಡೇರುವುದು ನೋಡಬೇಕು ಹೇಗೆ ಆಗ್ತದೆ ಹೇಳಿ.
ಮುಂದೆ ಯಾವ ರೀತಿಯ ಒಂದು ಹೆಜ್ಜೆ ಇಡಬೇಕು ಅಥವಾ ಒಂದು ಈ ಕಾರ್ಕಳ ತಾಲೂಕಿನಲ್ಲಿ ಯಾವ ರೀತಿಯ ಒಂದು ಪ್ರಗತಿಪರ ಕೆಲಸಗಳು ಆಗಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ಯೋಚನೆಗಳಿದೆ ಅಂತ?
ಪಕ್ಷದ ವತಿಯಿಂದ ಯಾವ ಜವಾಬ್ದಾರಿಯನ್ನು ಕೊಟ್ಟರೂ ನಾನು ನಿಭಾಯಿಸಲಿಕ್ಕೆ ಸಿದ್ಧಳಿದ್ದೇನೆ. ಹಾಗೂ ನಮ್ಮ ರಾಜ್ಯದ ಮುಖಂಡರು ಆಗಲಿ, ಡಿಸ್ಟಿಕ್ನ ಮುಖಂಡರು ಆಗಲಿ ಯಾವ ರೀತಿ ಹೇಳ್ತಾರೆ ಅವರು ಹೇಳಿದ ಗೈಡ್ಲೈನ್ ಪ್ರಕಾರ ನಾವು ನಡೀಲಿಕ್ಕೆ ಸಿದ್ಧಳಿದ್ದೇವೆ.
ಓಕೆ, ಈಗ ನೀವು ಪ್ರಸ್ತುತ ನಿರ್ವಹಿಸಿದಿರಲ್ಲ ಮೇಡಮ್ ಹುದ್ದೆ, ಈ ಒಂದು ಹುದ್ದೆಯಲ್ಲಿ ನೀವು ಯಾವೆಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂತ?
ಹೌದು, ನಾನು ಪಂಚಾಯತ್ ಲೆವೆಲ್ ಮೀಟಿಂಗ್ ಮಾಡಿದ್ದೇನೆ, ಕಮಿಟಿಗಳನ್ನು ಮಾಡಿದ್ದೇನೆ. ಮತ್ತು ನಮಗೆ 2 ಇಲೆಕ್ಷನ್ಗಳು ನನ್ನ ಎದುರಿತ್ತು, MLA ಮತ್ತು MP election. ಅದಕ್ಕೆ ನಾವು ನಮ್ಮ ಎಫರ್ಟನ್ನು ಹಾಕಿ ಎಷ್ಟು ಎಫರ್ಟನ್ನು ಹಾಕಿದ್ದೇವೆ, ಆದರೆ ಪ್ರತಿಫಲ ಸಿಗಲಿಲ್ಲ. ನೆಕ್ಸ್ಟ್ ಈಗ ನೋಡಬೇಕು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಲ್ಲಿ ನಾವು ಮುಂದಿನ ಜವಾಬ್ದಾರಿಗಳನ್ನು ನಿಭಾಯಿಸಲಿಕ್ಕೆ ಇದ್ದೇವೆ.
ಮೇಡಮ್, ಮತ್ತೊಂದು ಕೇಳೋದಾದ್ರೆ, ಕ್ಷೇತ್ರ ಪುನರ್ವಿಂಗಡಣೆ ಆದ್ರೆ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿ ಇದ್ರೆ ನೀವು ಆ ಒಂದು ಚುನಾವಣೆಯಲ್ಲಿ ಭಾಗವಹಿಸುವಂತಹ ಆಕಾಂಕ್ಷೆಯ ಏನು ಅಂತ?
ಅವಕಾಶ ಸಿಕ್ಕಿದ್ರೆ ಬಿಡಲಿಕ್ಕಿಲ್ಲ, ನೋಡುವ ಪರಿಸ್ಥಿತಿ ಹೇಗೆ ಅಂತೇಳಿ ಕಾದು ನೋಡುವ.
ಆಕಾಂಕ್ಷೆ ಹೌದು.
ಆಕಾಂಕ್ಷೆ ಹೌದಂತಲೇ ಹೇಳ್ಬೋದು. ಯಾಕೆ ನಾವು ಈಗ ಇಷ್ಟು ಕಷ್ಟ ಬಂದಿರುವ, ನಾವು 20 ವರ್ಷದಿಂದ ಪಕ್ಷಕ್ಕೋಸ್ಕರ ನಾವು ಸೇವೆ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ಗೆ ಸದಸ್ಯತ್ವವನ್ನು ಮಾಡಬೇಕು ಅಂತೇಳಿ ನಾನು ಸ್ವಲ್ಪ ಆವಾಗ ನಮ್ಮದು ಯೂತ್ ಕಾಂಗ್ರೆಸ್ಸಿದ್ದು ಎಲೆಕ್ಷನ್ ನಡೀತಾ ಇತ್ತು, ನಾನು ಅದರ ಬಗ್ಗೆ ಧ್ಯಾನ ಕೊಡಲಿಲ್ಲ. ಮತ್ತು ಲಾಸ್ಟಿಗೆ ನಮ್ಮ ಮಹಿಳಾಧ್ಯಕ್ಷರು, ಉಡುಪಿ ಜಿಲ್ಲಾ ಮಹಿಳಾಧ್ಯಕ್ಷರು ನನಗೆ ಫೋನ್ ಮಾಡಿ ಹೇಳಿದರು, ಇದು ಮಹಿಳಾ ಕಾಂಗ್ರೆಸ್ ಮೆಂಬರ್ಶಿಪ್ ನಡೀತಾ ಉಂಟು, ನೀವು ಅಭಿಯಾನ ಮಾಡಬೇಕಂತೇಳಿ. ಒಂದಿನ ನಮಗೆ ಉಡುಪಿಯಲ್ಲಿ ಕರೆದದನ್ನು ಆ್ಯಪ್ ಡೌನ್ಲೋಡ್ ಮಾಡಲಿಕ್ಕೆ ಮತ್ತು ಯಾವ ರೀತಿ ಮಾಡಬೇಕು ಹೇಳುವುದನ್ನು ನಮಗೊಂದು ಇನ್ಫಾರ್ಮೇಷನ್ ಅವರು ಟ್ರೈನಿಂಗ್ ಕೊಟ್ಟಿದ್ದರು. ಅದ ನಂತರ ನಾನು ಕಾರ್ಕಳದಂಥ ನಮ್ಮ ಮಹಿಳೆಯರನ್ನು ಒಟ್ಟುಗೂಡಿಸಿ ಪ್ರತಿಯೊಂದು ಪಂಚಾಯತ್ ವೈಸ್ ಹೋಗಿ ನಾವು ಮೆಂಬರ್ಶಿಪ್ ಮಾಡಿದ್ದೇವೆ. ಮತ್ತು ನಾನು ಮೆಂಬರ್ಶಿಪ್ ಮಾಡಿದ್ದು ಡೆಲ್ಲಿ ಸೆಂಟ್ರಲ್ನಿಂದ ಹಾಗೂ ನಮ್ಮ ರಾಜ್ಯದಿಂದ ರೆಕಗ್ನೈಸ್ ಮಾಡಿ ನಮ್ಮನ್ನು ಅಲ್ಲಿ ಕರೆದು ಅಭಿನಂದನೆ ಸಲ್ಲಿಸಿದರು. ಆದ್ದರಿಂದ ನನಗೆ ಮತ್ತೂ ಸ್ವಲ್ಪ ಮಹಿಳಾ ಮೆಂಬರ್ಶಿಪ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬಂದು ನಾನು ಮಾಡಿ ಅದರಿಂದ ರೆಕಗ್ನೈಸ್ ಮಾಡಿದ್ದು. ಮತ್ತು ನಾವು ಇಲ್ಲೇ ರೆಕಮೆಂಡ್ ಮಾಡಲಿಕ್ಕೆ ಅಂದರೆ ನಾವು ಅಂಥದ್ದು ರೆಕಮೆಂಡೇಷನ್ ಲೆಟ್ರ್ ಅಂತೇಳಿ ಯಾರಲ್ಲಿ ತೆಗೆದುಕೊಂಡಿರಲಿಲ್ಲ. ಆದರೆ ನಮ್ಮನ್ನು ಮಾಡುವ ಮೊದಲು ನಮ್ಮ ಮುಖಂಡರಲ್ಲಿ ಅವರು ಫೋನ್ ಮಾಡಿ ವಿಚಾರಿಸಿಯೇ ನಮಗೆ ಈ ಹುದ್ದೆಯನ್ನು ಕೊಟ್ಟಿರ್ಬೋದು ಹೇಳೋದು ನನ್ನೊಂದು ಅಭಿಪ್ರಾಯ. ಎಲ್ಲರಲ್ಲಿ ಒಳ್ಳೆಯ ಅಭಿಪ್ರಾಯ ಇತ್ತು, ನಾನು ಕೆಲಸ ಮಾಡ್ತೇನೆ ಹೇಳಿ. ಮತ್ತು ಅವ್ರು ಪ್ರತಿಯೊಂದು ಮುಖಂಡರು ಅಥವಾ ಲೀಡರ್ಸ್ ಬಂದಾಗ ರೆಕಗ್ನೈಸ್ ಮಾಡುವಾಗ ಆ್ಯಕ್ಟಿವ್ ಕಾಂಗ್ರೆಸ್ ಕಾರ್ಯಕರ್ತೆ ಅಂತೇಳಿ ಹೇಳ್ತಾಯಿದ್ರು. ಮತ್ತು ಸ್ಪೆಷಲಾಗಿ ನನಗೆ ಕಾರ್ಕಳದ ಎಲ್ಲ ಮಹಿಳಾ ನಮ್ಮ ಸಂಘಟನೆ ಪ್ರತಿಯೊಬ್ಬರು ಸದಸ್ಯರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಅವರ ಎಲ್ಲರ ಸಹಕಾರದಿಂದ ನಾನು ಈ ಹುದ್ದೆಯನ್ನು ಅಲಂಕರಿಸಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನೀವು ಈಗಷ್ಟೇ ಹೇಳಿದ್ರಿ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 20 ವರ್ಷದಿಂದ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸಿದ್ದೇನೆ ಅಂತ. ಸೊ ಹಾಗಿರುವಾಗ ಬೂತ್ ಮಟ್ಟದಿಂದ ನೀವೀಗ ಈ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕಾದ್ರೆ ಅನೇಕ ರೀತಿಯ ಶ್ರಮಗಳನ್ನು ಅಥವಾ ಅನೇಕ ರೀತಿಯ ಸವಾಲುಗಳನ್ನು ನೀವು ಎದುರಿಸಿರಬಹುದು. ಯಾವ ಒಂದು ಶ್ರಮ ಈ ಒಂದು ಹುದ್ದೆಗೆ ಕಾರಣ ಆಯಿತು ಅಂತ?
ನಾನು ಬೂತ್ ಅಧ್ಯಕ್ಷೆಯಾಗಿ ಸುಮಾರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಪಂಚಾಯತ್ ಸದಸ್ಯೆಯಾಗಿ ಸೇವೆಯನ್ನು ಸಲ್ಲಿಸ್ತೇನೆ. ಪ್ರತಿಯೊಂದು ಈ ಕೆಲಸದಲ್ಲಿ ನನಗೆ ಬೆಳ್ಮಣ್ಣಿನ ಪರಿಸರದ ಪ್ರತಿಯೊಬ್ಬರದ್ದು ಸಹಕಾರ ನನ್ನ ಜೊತೆ ಇತ್ತು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಅವರೆಲ್ಲರೂ ಹೆಚ್ಚಿನಾಗಿದ್ದಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಒಂದು ಬೂತ್ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಯಾವ ರೀತಿ ಬೆಳೆಯಬಹುದು ಅಂತ ಹೇಳೋದಕ್ಕೆ ನಾನೊಂದು ಉದಾಹರಣೆ. ಹಾಗೂ ಕಾಂಗ್ರೆಸ್ ಪಕ್ಷ ನಾವು ಮಾಡಿದ ಕೆಲಸವನ್ನು ಗುರುತಿಸಿ ನಮಗೆ ಹುದ್ದೆ ಕೊಡ್ತದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮೇಡಮ್, ಕೊನೆಯದಾಗಿ ವೀಕ್ಷಕರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆಯಾಗಿ ಏನು ಹೇಳಿಕೆ ಇಷ್ಟಪಡ್ತೀರಾ?
ದಿವಂಗತ ಗೋಪಾಲ್ ಭಂಡಾರಿಯವರಂಥ ಒಬ್ಬ ಧೀಮಂತ ನಾಯಕನನ್ನು ನಾವು ಕಳ್ಕೊಂಡಿದ್ದೇವೆ. ಅದು ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಹಾಗೂ ಕಾರ್ಕಳ ಜನತೆಗೆ ಅದು ತುಂಬಲಾರದ ನಷ್ಟ. ಅಂತಹ ಒಬ್ಬ ಮುತ್ಸದ್ದಿ, ಸಮಾನ ಮನಸ್ಸಿನ, ಎಲ್ಲರನ್ನು ಸಮಾನವಾಗಿ ಕಾಣುವಂಥ ಒಂದು ನಾಯಕನ ಕೊರತೆ ನಮಗೆ ಯಾವತ್ತೂ ಎದ್ದು ಕಾಣ್ತಾ ಇದೆ. ಅವರೊಂದು ಈಗ ನಾವು ಯಾವುದೇ ರೀತಿಯಲ್ಲಿ ನಾವು ಒಂದು ಆಫೀಸಿಗೆ ಹೋದಾಗಲಿ ಅಥವಾ ನಮ್ಮದು ಒಂದು ಫೋನ್ ಕರೆಗಳಾಗಿ ಅವರು ಸ್ಪಂದಿಸುವ ರೀತಿ ಮತ್ತು ಜನರ ನಡುವಲ್ಲಿ ಅವರು ಬೆರೆಯುವ ರೀತಿ, ಅದು ನಾವು ಯಾವತ್ತೂ ಅವರನ್ನು ಪ್ರತಿಯೊಂದು ಕಾರ್ಯಕ್ರಮ ಆಗುವಾಗ ನಾವು ಅವರನ್ನು ನೆನಪನ್ನು ನಾವು ತೆಗಿತಾ ಇರ್ತೇವೆ. ಯಾಕೆಂದರೆ ಅವರನ್ನು ನಾವು ಅಲ್ಲಿ ಮಿಸ್ ಮಾಡ್ತಾ ಇರ್ತೇವೆ. ಅಂಥ ರಾಜಕಾರಣಿ ಇನ್ನು ಸಿಗುವುದು ಕಷ್ಟ. ಅಂಥ ರಾಜಕಾರಣಿಯನ್ನು ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡ್ತೇವೆ ಅಂತ ಹೇಳೋದು ನನ್ನ ಇಚ್ಛೆ. ನಮಗೆ ಕಾರ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಗೋಪಾಲ್ ಭಂಡಾರಿ ಅಂತ ಧೀಮಂತ ನಾಯಕನನ್ನು ನಾವು ಕಳೆದುಕೊಂಡಿದ್ದೇವೆ. ಅವರ ಕೊರತೆ ನಮಗೆ ಈಗ ಎದ್ದು ಕಾಣ್ತಾ ಉಂಟು. ಎಲ್ಲ ಜಾತಿ ಧರ್ಮದವರನ್ನು ಹಾಗೂ ಯುವಕರು ಮತ್ತು ನಮ್ಮದು ಹೊಸ ಕಾರ್ಯಕರ್ತರು ಹಾಗೂ ಹಳೆಯ ಕಾರ್ಯಕರ್ತರನ್ನು ಒಗ್ಗಟ್ಟಿನಿಂದ ನಾವು ಕರ್ಕೊಂಡು ಹೋಗಿ ಒಂದು ಹೊಸ ಕಾಂಗ್ರೆಸ್ಸನ್ನು ಒಂದು ವಿಭಿನ್ನ ರೀತಿಯಲ್ಲಿ ಕಾರ್ಕಳದಲ್ಲಿ ಬೆಳೆಸುವಂಥದ್ದು ನಮ್ಮ ನಾಯಕರುಗಳ ಜವಾಬ್ದಾರಿ. ಅದರ ಜೊತೆ ನಾವು ಎಲ್ಲರೂ ಒಂದೇ ಮನಸ್ಸಿನಿಂದ ಪಕ್ಷಕ್ಕೋಸ್ಕರ ಯಾವುದೇ ಭೇದ ಭಾವ ಇಲ್ಲದೆ ಒಂದೇ ಮನಸ್ಸಿನಿಂದ ನಾವು ಪಕ್ಷಕ್ಕೋಸ್ಕರ ದುಡಿದು ಕಾರ್ಕಳದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಸನ್ನು ತಲೆ ಎತ್ತುವಂತೆ ಮಾಡುವ ಹೇಳೋದು ನನ್ನ ಇಚ್ಛೆ. ಕಾರ್ಕಳದಲ್ಲಿ ಪಕ್ಷ ಸಂಘಟನೆಯಲ್ಲಿ ಪ್ರತಿಯೊಬ್ಬರು ನಾಯಕರು ಗ್ರಾಮ ಮಟ್ಟ, ಬೂತ್ ಮಟ್ಟದಿಂದ ತಮ್ಮ ಕೆಲಸವನ್ನು ಮಾಡಿದರೆ ಮುಂದಿನ ಚುನಾವಣೆಗೆ ಕಾರ್ಕಳದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸುವುದು ಕಡಖಂಡಿತ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ 20 ವರ್ಷಗಳಿಂದ ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಮತ್ತು ವಿವಿಧ ರೀತಿಯ ಜವಾಬ್ದಾರಿಗಳನ್ನು ನಿಭಾಯಿಸಿರುವಂತಹ ಒಬ್ಬ ಹಿರಿಯ ಕಾರ್ಯಕರ್ತ ಅಂತಲೇ ಹೇಳ್ಬೋದು. ನಿಮ್ಮ ರಾಜಕೀಯ ಜೀವನದ ಎಲ್ಲ ವಿಚಾರಧಾರೆಗಳನ್ನು ನಮ್ಮ ಜೊತೆ ಮುಕ್ತವಾಗಿ ಹಂಚಿಕೊಂಡಿದ್ದೀರಿ. ಪ್ರಸ್ತುತ ನೀವು ನಿರ್ವಹಿಸ್ತಿರುವಂತಹ ಹುದ್ದೆ ಅನೇಕ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಿಭಾಯಿಸುವಂತಹ ಶಕ್ತಿಯನ್ನು ಭಗವಂತ ಕೊಡ್ಲಿ ಮತ್ತು ಇನ್ನೂ ಕೂಡ ಪಕ್ಷದಲ್ಲಿ ಉತ್ತಮ ರೀತಿಯಂತಹ ಹುದ್ದೆ ನಿಮಗೆ ದಕ್ಲಿ ಅನ್ನುವಂತಹ ಶುಭ ದೋಸೆಗೆ ಕೂಡ ನಮ್ಮದು. ನಮಸ್ಕಾರ ಮೇಡಮ್.
ನಮಸ್ತೆ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.